ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದಯಾವಂತ ಕೃಪಾವಂತ ಸದ್ಗುರುರಾಯ, ಅನನ್ಯಭಾವೇ ಶರಣ ಆಲೋ ಮೀಪಾಯ, ಭವಭ್ರಮಾತುನಿ ಕಾಡಿ ತ್ವರೆಯ ದೀನಾಶಿ, ನಮಸ್ಕಾರ ಕರಿತೋ ತುಜಾ ಪಾದುಕಾಶಿ ಅಂತ ಹೇಳಿ ಕಲಾವತಿ ಆಯಿಯವರು ಸದ್ಗುರುವಿನ ಪಾದಗಳಿಗೆ ಯಾವ ರೀತಿ ಶರಣ ಹೋದ್ರಂತ. ಕಲಾವತಿ ಆಯಿಯವರು ಮನುಷ್ಯ ರೂಪವನ್ನು ತಾಳಿ ಬಂದಂತಹ ಪರಮಾತ್ಮ ಸ್ವರೂಪರು. ಕಲಾವತಿ ಆಯಿಯವರು ಆ ಸದ್ಗುರುನಾಥನಲ್ಲಿ ಇಟ್ಟಂತಹ ಭಕ್ತಿಯನ್ನು ನೋಡಿ ನಾವೆಲ್ಲರೂ ಕಲ್ಕೋಬೇಕು. ಏನಂತಂದ್ರೆ, ಯಾವ ರೀತಿ ಸದ್ಗುರುವಿನ ಒಂದು ಸೇವೆಯನ್ನು ಮಾಡಿ ಮುಕ್ತರಾಗಬೇಕಂತ ಹೇಳಿ. ಸಂಪತ್ತು ನಮ್ಮನ್ನು ಪಾರು ಮಾಡ್ತೈತೋ ಇಲ್ಲೋ ಗೊತ್ತಿಲ್ಲ, ಅಧಿಕಾರ ನಮ್ಮನ್ನು ಪಾರು ಮಾಡ್ತೈತೋ ಇಲ್ಲೋ ಗೊತ್ತಿಲ್ಲ, ಬಂಧು ಬಳಗ ಸಂಬಂಧ ನಮ್ಮನ್ನು ಪಾರು ಮಾಡ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಗುರು ಕೃಪಾ ಮಾತ್ರ ನಮ್ಮನ್ನು ಭವಬಂಧನದಿಂದ ಪಾರು ಮಾಡ್ತೈತಿ. ಅದಕ್ಕೆ ಸಂಪತ್ತು, ಅಧಿಕಾರ, ಅಂತಸ್ತು, ಬಂಧು ಬಳಗ ಇದೆಲ್ಲ ನಮ್ಮ ಪ್ರಾರಬ್ಧದಿಂದ ಬರ್ತಿರ್ತೈತಿ. ಅದರ ಸಂಬಂಧ ಭಾಳ ತಲೆ ಕೆಡಿಸ್ಕೊಳ್ಳೋದು ಬೇಡ. ಗುರುಕೃಪಾ ಮಾತ್ರ ಸಿಗಲಿ ಅಂಥೇಳಿ ಹಗಲಿ ರಾತ್ರಿ ಪ್ರಯತ್ನ ಮಾಡೋದು. ದಯಾವಂತ ಕೃಪಾವಂತ ಸದ್ಗುರುನಾಥ, ಅನನ್ಯ ಭಾವದಿಂದ ನಿನ್ನ ಶ್ರೀಚರಣಗಳಿಗೆ ಶರಣಾದೆ. ಸದ್ಗುರುನಾಥ, ಆದಷ್ಟು ಬೇಗನೆ ಈ ಭವ ಒಂದು ಬಂಧನದಿಂದ ನನ್ನನ್ನು ಪಾರು ಮಾಡಪ್ಪ ಅಂಥೇಳಿ ಸದ್ಗುರುವಿನ ಶ್ರೀಚರಣಕ್ಕೆ ಆಯಿಯವರು ನಮನಗಳನ್ನು ಸಲ್ಲಿಸಿದರು. ನಾವು ಅನೇಕ ಇಚ್ಛಾ ಇಟ್ಟುಕೊಂಡು ಆ ಇಚ್ಛೆಗಳನ್ನು ಪೂರ್ಣ ಮಾಡಂಥೇಳಿ ಅವನ ಪಾದವನ್ನು ಹಿಡ್ಕೊಳ್ತೀವಿ, ಲೌಕಿಕ ಇಚ್ಛೆಗಳನ್ನು. ಆದ್ರೆ ಆಯಿಯವರು ಲೌಕಿಕ ಇಚ್ಛೆಗಳನ್ನು ಬೇಡಿಲ್ಲ, ಅಲೌಕಿಕವಾದಂತಹ ಪಾರಮಾರ್ಥ ಸುಖವನ್ನು ಕೇಳಿದಾರ, ಅಖಂಡವಾದಂಥ ಆನಂದವನ್ನು ಕೇಳಿದಾರ. ಅದಕ್ಕೆ ನಮ್ಮ ಪ್ರಾರಬ್ಧದೊಳಗೆ ಏನೈತೋ ಅದು ಬರ್ತಿರ್ತೈತಿ. ಅದ್ರ ಬಗ್ಗೆ ಭಾಳ ನಾವು ಮನಸ್ತಾಪ ಮಾಡ್ಕೊಳ್ಳೋದು ಬೇಡ. ಆದಷ್ಟು ಗುರುವಿನ ಒಂದು ಧ್ಯಾನವನ್ನು ಮಾಡ್ಕೋತ ಅವನ ಚಿಂತನೆ ಒಳಗನ ನಮ್ಮನ್ನು ನಾವು ತೊಡಗಿಸಿಕೊಂಡು, ದೇವಾ ನಿನ್ನ ಅನುಗ್ರಹ ಇರಲಿ, ನೀನ ನಮ್ಮನ್ನು ಪಾರು ಮಾಡು ಅಂಥೇಳಿ ಬೇಡಿಕೊಳ್ಳುವಂತಹ ಭಾವವನ್ನು ನಾವು ರೂಢಿ ಮಾಡಿಕೊಳ್ಳಬೇಕು. ಸಿದ್ಧಾರೂಢ ಮಹಾಸ್ವಾಮಿಯ ಶಿವರಾತ್ರಿ ಉತ್ಸವ ಆರಂಭ ಆಗೈತಿ. ಶಿವರಾತ್ರಿಯ ಸಪ್ತಾಹದ ನಾಲ್ಕನೆಯ ದಿವಸ ಹುಬ್ಬಳ್ಳಿ ಸಿದ್ಧಾರೂಢರ ಮಠದೊಳಗೆ ಬೆಳಗ್ಗೆ ಎದ್ದ ಕೂಡಲೇ ಕಾಕಡಾರತಿ, ಸಿದ್ಧಾರೂಢ ಮಹಾಸ್ವಾಮಿಗಳ ಸಮಾಧಿ ಮಂದಿರದ ಸಮಾಧಿಗೆ ವಿಶೇಷವಾದಂತಹ ಪೂಜೆ, ಮಹಾಸ್ವಾಮಿಗೆ ವಿಶೇಷವಾದ ಅಲಂಕಾರ, ಮಹಾಮಂಗಳಾರತಿ, ಶಯನ ಮಂದಿರದಲ್ಲಿ ಮಲಗಿರುವಂತಹ ಸದ್ಗುರುನಾಥನನ್ನು ಎಬ್ಬಿಸುವುದು, ಗುರುನಾಥಾರೂಢ ಮಹಾಸ್ವಾಮಿಗೆ ವಿಶೇಷವಾದ ಅಲಂಕಾರ, ಮಹಾಪೂಜೆ, ಪ್ರಸಾದ ಪಾದೋದಕ ವಿತರಣೆ. ಸರಿಯಾಗಿ ಒಂಬತ್ತು ಗಂಟೆಗೆ ಕೈಲಾಸ ಮಂಟಪದಲ್ಲಿ ಅನೇಕ ಮಹಾತ್ಮರಿಂದ ಸತ್ಶಾಸ್ತ್ರ ಬೋಧನೆ, ಮಧ್ಯಾಹ್ನ ಮಹಾಪ್ರಸಾದ, ಮತ್ತು ಸಾಯಂಕಾಲ ಸದ್ಗುರುವಿನ ಸನ್ನಿಧಾನದೊಳಗ ವಿಶೇಷ ಭಜನೆ, ಕೈಲಾಸ ಮಂಟಪದಲ್ಲಿ ಮಹಾ ಭಜನೆ, ಮಹಾಮಂಗಳಾರತಿ, ಸದ್ಗುರುನಾಥನಿಗೆ ಪಲ್ಲಕ್ಕಿ ಉತ್ಸವ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಹಿಂಗ ವಿಜೃಂಭಣೆಯಿಂದ ಸಪ್ತಾಹ ನಡೆದೈತಿ. ಇವತ್ತು ನಾಲ್ಕನೆಯ ದಿವಸ ಕಲಾವತಿ ಆಯಿಯವರು ಆ ನಮ್ಮಪ್ಪನ ಬಗ್ಗೆ ಏನು ಹೇಳ್ತಾರಂಥೇಳಿ ಇವತ್ತು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ಓಂ ನಮಃ ಶಿವಾಯ. पुढे सिद्धबाळांची ज्ञानलालसा तीव्रतर झाल्यामुळे कोणासही न कळत ते एके दिवसी गुरुशोधार्थ घरातून बाहेर निघाले. खऱ्या मुमुक्षुला परमात्माच्या एकीव ज्ञानाने किंवा अनुभवाने होणाऱ्या ज्ञानाचे साधन होत नाही.
कोकिळेच्या आवाजात जरी माधुर्य असले तरी तिचा कंठ फुटण्यास जसा वसंत ऋतू यावा लागतो, त्याप्रमाणे मनुष्याजवळ ज्ञान जरी उपज उपजतच असले तरी ते फलद्रूप होण्यासाठी त्याला सद्गुरूपासूनच चालवना मिळावी लागतो. मनुष्य जन्माला येण्यापूर्वी त्याला पाषाण, वनस्पती, जलचर, पशु, पक्षी हे सर्व जन्म फिरावे लागत असतात. त्या प्रत्येक जन्मातील संस्कार मनुष्याच्या अंगी वास करून असतात. त्यांचा नाश झाल्याशिवाय मनुष्याला देवपण लाभत नाही. तीर्थव्रते, दान, जपादी साधने कितीही केले तरी गुरूंच्या मार्गदर्शनाशिवाय मनुष्याला संस्कार बंधनापासून सुटता येत नाही ಅಂಥೇಳಿ ಕಲಾವತಿ ಆಯಿಯವರು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ಕೋತ ಬರ್ತಾರೆ. ನಿನ್ನಿನ ದಿವಸ ಬಾಲಕ ಸಿದ್ಧಾರೂಢರು ವೀರಭದ್ರ ಮಹಾಸ್ವಾಮಿಗಳ ಬೋಧನೆಯಿಂದ ಪ್ರಭಾವಿತರಾಗಿ ಸದ್ಗುರುವಿನ ಶೋಧನೆಯನ್ನು ಮಾಡಬೇಕು ಅನ್ನುವಂಥ ಒಂದು ಉತ್ಕಟವಾದ ಇಚ್ಛೆಯನ್ನು ಮನಸ್ಸಿನೊಳಗೆ ಹೊಂದಿದ್ರು ಅಂಥೇಳಿ ಹೇಳಿದರು. ಇವತ್ತು ಆಯಿಯವರು ಹೇಳ್ತಾರೆ, ಬಾಲಕ ಸಿದ್ಧರು ಗುರು ಶೋಧನೆಗಾಗಿ ಮನೆಯನ್ನು ತೊರೆದು ಹೊರಟರು ಅಂತ ಹೇಳ್ತಾರೆ. ಬಹಳ ಸುಂದರವಾದಂತಹ ಒಂದು ವಿಷಯವನ್ನು ಹೇಳ್ತಾರೆ. ಸಿದ್ಧ ಬಾಲಕರಿಗೆ ಜ್ಞಾನ ಒಂದು ಲಾಲಸೆ ಅತಿಯಾಯಿತು. ಜ್ಞಾನವನ್ನು ಪಡೆದು ಮುಕ್ತನಾಗಬೇಕನ್ನುವಂಥ ಉತ್ಕಟವಾದಂಥ ಜಿಜ್ಞಾಸೆ ಮೂಡಿತು. ಅದಕ್ಕಾಗಿ ಮನೆ ಬಿಟ್ಟು ಹೊರಟರು ಅಂತ. ಮುಮುಕ್ಷು ಇದ್ದವನಿಗೆ ಕೇವಲ ಪುಸ್ತಕದಿಂದಾಗಲಿ ಕೇವಲ ಒಂದು ಅಭ್ಯಾಸದಿಂದಾಗಲಿ ಸಮಾಧಾನ ಆಗುವುದಿಲ್ಲ. ಗುರುಮುಖದಿಂದ ಶಾಸ್ತ್ರಶ್ರವಣವನ್ನು ಮಾಡಿ ಅದರಂಗೆ ನಡ್ಕೊಂಡಾಗ ಮಾತ್ರ ಸಮಾಧಾನ.
ಕೋಗಿಲೆಯ ಕಂಠ ಅತ್ಯಂತ ಕೋಮಲವಾಗಿನ ಐತಿ. ಆದ್ರೆ ಆ ಕೋಗಿಲೆ ಹಾಡಬೇಕಪ್ಪ ಅಂದ್ರೆ ವಸಂತ ಋತು ಬರಬೇಕು, ಮಾವಿನ ಗಿಡ ಚಿಗುರಬೇಕು. ಆ ರಸವನ್ನು ಕುಡಿದಾಗ ಮಾತ್ರ ಹೆಂಗೆ ಕೋಗಿಲೆ ಹಾಡ್ತೈತಿ ಹಂಗೆ ನೀ ಪರಮಾತ್ಮನ ಇದ್ರೂ ಸಹಿತ ನಿನಗೆ ಆ ಸದ್ಗುರುವಿನ ಸೇವೆ ಅನ್ನುವ ವಸಂತಕಾಲ ಬರಬೇಕು. ಸದ್ಗುರುವಿನ ಬೋಧನೆ ಅನ್ನುವಂತಹ ಮಾವಿನ ರಸವನ್ನು ನೀ ಕುಡಿಲಿಕ್ಕ ಬೇಕು. ಅಂದಾಗನ ನೀ ಆತ್ಮಸ್ವರೂಪವನ್ನು ಪಡ್ಕೊಳ್ಳೋಕೆ ಸಾಧ್ಯ ಐತಿ ಹೊರತಾಗಿ ಮನ್ಯಾಗನ ಕುಂತು ನಾ ಎಲ್ಲ ಗ್ರಂಥ ಓದಿದ್ದೀನಿ, ನಾ ಎಲ್ಲ ಪುಸ್ತಕ ಓದಿದ್ದೀನಿ, ನನಗೆಲ್ಲ ಗೊತ್ತೈತಿ ಅಂತಂದ್ರೆ ಸಾಧ್ಯ ಇಲ್ಲಪ್ಪ. ಎಷ್ಟು ಜಪ, ಎಷ್ಟು ತಪ, ಎಷ್ಟು ಸಾಧನೆಯನ್ನು ಮಾಡಿದ್ರೂ ಸಹಿತ ಗುರು ಕೃಪೆ ಇರಲಾರ್ದ ನೀ ಮುಕ್ತನಾಗಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯ ಜನ್ಮ ಬರುವಕ್ಕಿಂತ ಪೂರ್ವದೊಳಗೆ ಕಲ್ಲು, ಮಣ್ಣು, ಗಿಡ, ಕಂಟಿ, ಜಲಚರಗಳು, ಪಶು ಪಕ್ಷಿಗಳು ಅನೇಕ ಜನ್ಮಗಳನ್ನು ನೀ ತಾಳಿದಿ. ಆ ಎಲ್ಲ ಸಂಸ್ಕಾರಗಳು ನಿನ್ನೊಳಗಿರ್ತಾವ. ಒಮ್ಮೆಮ್ಮೆ ಕಲ್ಲಿನಂಗಾಕ್ಕಿ, ಒಮ್ಮೆಮ್ಮೆ ಪ್ರಾಣಿ ಹಂಗಾಗತಿ, ಒಮ್ಮೆಮ್ಮೆ ಪಶು ಪಕ್ಷಿಗಳಂಗಾಗತಿ. ಯಾಕಾಗತಿಪ್ಪ ಅಂದ್ರೆ ಇವೆಲ್ಲವೂ ಹಿಂದಿನಿಂದ ಬಂದಂತಹ ಸಂಸ್ಕಾರಗಳು. ಈ ಸಂಸ್ಕಾರಗಳನ್ನು ಕಳ್ಕೊಳ್ಳಾರ್ದ ನೀ ದೇವರಾಗಂಗಿಲ್ಲ. ನೀ ದೇವರಾಗಬೇಕಪ್ಪ ಅಂದ್ರೆ ಈ ಸಂಸ್ಕಾರಗಳನ್ನು ಕಳ್ಕೋಬೇಕು. ಇದನ್ನು ಕಳೆಯುವ ಶಕ್ತಿ ಕೇವಲ ಸದ್ಗುರುವಿಗೆ ಮಾತ್ರ ಐತಿ. ಅದಕ್ಕೆ ಸ್ಥಾನ, ಅಂಗ, ಆಪ್ತ ಮತ್ತು ಸದ್ಭಾವನೆ ಅನ್ನುವಂತಹ ಚತುರ್ವಿಧ ಸೇವೆಗಳನ್ನು ಮಾಡಿದಾಗ ಮಾತ್ರ ನೀ ಮುಕ್ತ ಆಗ್ತಿ ಅಂತ ಹೇಳಿ ತಿಳ್ಕೊಂಡು ಸದ್ಗುರು ಸಿದ್ಧಾರೂಢ ಬಾಲಕರಿದ್ದಾಗನ ಮನೆ ಬಿಟ್ಟ ಹೊರಟರು ಅಂಥೇಳಿ ಕಲಾವತಿ ಆಯಿಯವರು ಬಹಳ ಸುಂದರವಾಗಿ ಹೇಳ್ಕೋತ ಬರ್ತಾರೆ. ಧೌಮ್ಯ ಋಷಿಗಳ ಹಂತೇಕ ಉಪಮನ್ಯು ಅನ್ನುವಂಥ ಒಬ್ಬ ಶಿಷ್ಯ ಇದ್ದ, ಸಣ್ಣ ಹುಡುಗ. ಆ ಹುಡುಗ ಊರಾಗ ಭಿಕ್ಷಾ ಬೇಡ್ಕೊಂಡು ಬಂದು ಧೌಮ್ಯ ಋಷಿಗಳ ಹಂತೇಕ ಇಟ್ಟು ತನ್ನ ಸೇವಾ ಮುಗಿಸ್ತಿದ್ದ. ದಾರಿ ಒಳಗೆ ಒಂದರ್ಧ ರೊಟ್ಟಿ ತಿಂತಿದ್ದ. ಧೌಮ್ಯ ಋಷಿಗಳು ಆ ಉಪಮನ್ಯುವಿನ ಕೇಳ್ತಾರೆ, ನೀ ಏನು ಊಟ ಮಾಡಿದ್ಯೋ ಅಂಥೇಳಿ. ಜೋಳಿಗೆ ಒಳಗಿಂದನ ಒಂದು ಅರ್ಧ ರೊಟ್ಟಿ ತಿಂದಿದ್ರಪ್ಪ ಅಂತ ಹೇಳ್ದ. ಇನ್ನು ಮ್ಯಾಲ ಜೋಳಿಗೆ ಒಳಗಿಂದ ತಿನ್ನಬೇಡ ಅಂತಂದರು. ಆತ್ರಿ ಸದ್ಗುರುನಾಥ ಅಂತ ಅಂದ. ಮುಂದೆ ಒಂದು ಅರ್ಧ ವಾಟೆ ಆಕಳ ಹಾಲು ಕುಡ್ದ ಸೇವಾ ಮಾಡ್ತಿದ್ದ. ಈಗೇನು ಮಾಡಾಕತ್ತೀಯೋ ಹೊಟ್ಟಿಗೆ ಅಂತ ಕೇಳಿದರು ಧೌಮ್ಯ ಋಷಿಗಳು. ಯಪ್ಪ ಒಂದು ಅರ್ಧ ವಾಟೆ ಹಾಲು ಕುಡಿತೇನ್ರಿ ಅಂತ ಅಂದ. ಇನ್ಮ್ಯಾಲ ಹಾಲು ಕುಡಿಬೇಡೋ ಅಂದರು. ಆತ್ರಿಯಪ್ಪ ಅಂತಂದ. ಮುಂದೆ ಕರ ಆಕಳ ಹಾಲು ಕುಡಿದ ಮೇಲೆ ಆ ಕರದ ಬಾಯಿಗೆ ಹತ್ತಿದಂಥ ಹಾಲಿನ ಬುರುಗ ಅದನ್ನು ನೆಕ್ಕಿ ಬಿಡ್ತಿದ್ದ. ಈಗೇನು ಮಾಡಕತ್ತೀಯೋ ಅಂತಂದರು. ಕರದ ಬಾಯಿದ ಬುರುಗ ಒಂದಿಟ್ಟು ತೊಗೋತೇನ್ರಿಯಪ್ಪ ಅಂದ. ಅದನ್ನು ತೊಗೋಬೇಡೋ ಅಂತಂದರು. ಆವಾಗ ಮುಂದೆ ಭಾಳ ಹೊಟ್ಟೆ ಹಸಿತಂಥೇಳಿ ಒಂದಿಷ್ಟು ರವಾದ ಸಜ್ಕದ ಹಂಗೆ ಮಾಡ್ಕೊಂಡು ತಿಂದ. ಒಮ್ಮಿಲೆ ಕಣ್ಣು ಹೋಗಿಬಿಟ್ಟು. ಕಣ್ಣು ಹೋದು. ಅಷ್ಟಾದ್ರೂ ಸಹಿತ ಗುರುವಿನ ಮ್ಯಾಲ ಸಿಟ್ಟಿಲ್ಲ. ನಾ ತಪ್ಪು ಮಾಡಿದೆ ಅಂಥೇಳಿ ಅರಣ್ಯದೊಳಗೆ ಓಡಾಕತ್ತ ಒಂದು ತೆಗ್ಗಿನೊಳಗೆ ಬಿದ್ದ. ದನಗಳೆಲ್ಲ ಆಶ್ರಮಕ್ಕೆ ಬಂದು, ಆದ್ರೆ ನನ್ನ ಪ್ರೀತಿಯ ಶಿಷ್ಯ ಉಪಮನ್ಯು ಬರಲಿಲ್ಲ ಅಂಥೇಳಿ ಧೌಮ್ಯ ಋಷಿಗಳು ಕಾಡಿನೊಳಗೆ ಹುಡುಕೊಂತ ಹೋದರು. ನಾಲ್ಕು ದಿವಸ ಅದೋ ತೆಗ್ಗಿನೊಳಗೆ ಬಿದ್ದ, ಅನ್ನ ನೀರ ಏನೂ ಇಲ್ಲ. ಆದ್ರೂ ಸಹಿತ ಧೌಮ್ಯ ಋಷಿಯ ಚಿಂತನೆಯನ್ನು ಮಾಡ್ಕೋತ ಉಪಮನ್ಯು ಇದು ನನ್ನ ಪ್ರಾರಬ್ಧ ಅಂತ ಸುಮ್ಮನ ಕುಂತ. ಮೂರು ದಿವಸ ಆದ ನಂತರ ಅಲ್ಲಿ ಧೌಮ್ಯ ಋಷಿಗಳು ಬಂದರು. ಶಿಷ್ಯನ ಸ್ಥಿತಿಯನ್ನು ನೋಡಿ ಅವನ ತಲೆ ಮೇಲೆ ಕೈಯಿಟ್ಟು, ನೀನು ಅಶ್ವಿನಿ ಕುಮಾರರ ಒಂದು ಧ್ಯಾನವನ್ನು ಮಾಡಪ್ಪ ಅಂಥೇಳಿ ಅಶ್ವಿನಿ ಕುಮಾರರ ಮಂತ್ರವನ್ನು ಬೋಧಿಸಿ ಹೋದರು. ಅಶ್ವಿನಿ ಕುಮಾರರ ಒಂದು ಧ್ಯಾನ ಮಾಡಿದ್ರಿಂದ ಅವನ ಗುರುಭಕ್ತಿಗೆ ಮೆಚ್ಚಿ ಅಶ್ವಿನಿ ಕುಮಾರರು ದರ್ಶನ ಆಗಿ ಅವನಿಗೆ ಕಣ್ಣು ಕೊಟ್ಟರು. ಕಣ್ಣು ಕೊಟ್ಟವನ ಕೈಯೊಳಗೆ ವಡಿ, ಗಾರ್ಗಿ, ಹೋಳಿಗೆ, ಮೃಷ್ಟಾನ್ನ ತುಂಬಿದ ತಾಟನ್ನು ಕೊಟ್ಟರು. ನೀವು ಊಟ ಮಾಡಂಥೇಳಿ. ಆವಾಗ ಉಪಮನ್ಯು ವಿಚಾರ ಮಾಡಿದ, ಸದ್ಗುರುನಾಥ ಹೇಳಲಾರದೆ ಇದನ್ನು ಸ್ವೀಕಾರ ಮಾಡಬಾರ್ದಂಥೇಳಿ ಆ ತುಂಬಿದ ತಾಟನ್ನು ತಗೊಂಡು ಬಂದು ಗುರುಗಳ ಮುಂದಿಟ್ಟ. ಆವಾಗ ಅವನ ಗುರು ಭಕ್ತಿಯನ್ನು ನೋಡಿದಂತಹ ಧೌಮ್ಯ ಋಷಿಗಳು ಅವನು ವಿಶೇಷವಾಗಿ ಅನುಗ್ರಹಿಸಿದರು ಅಂತ ಬಹಳ ವಿಶೇಷವಾಗಿ ಹೇಳ್ತಾರೆ.
ಹಿಂಗೆ ಸಿದ್ಧಾರೂಢ ಅಪ್ಪನವರು ಸಣ್ಣವರಿದ್ದಾಗನ ಏನು ಮಾಡಿದ್ರಪ್ಪ ಅಂತಂದ್ರೆ ಗುರು ಶೋಧನೆಯನ್ನು ಮಾಡಬೇಕಂತ ಹೇಳಿಕಾರ ಮನೆ ಬಿಟ್ಟು ಹೊಂಟಾರ. ಹೋಗೋ ಸಮಯದೊಳಗೆ ಸೋಮ ಮತ್ತು ಭೀಮ ಅಂತ ಹೇಳಿಕಾರ ವರಾಗುರುವಿನ ಶೋಧ ಮಾಡಲು ಹಿಡಿದು ಹೊರಟ ದಾರಿ, ಹಿರಿಯರೆನಿಸಿದ ಸೋಮ ಭೀಮರು ತಿರುಗಿದ ಬಹುಬಾರಿ. ಶರೀರಕ್ಕೆ ಎಷ್ಟು ಕಷ್ಟ ಬಂದರೂ ಬಿಡಲಿಲ್ಲ ತನ್ನ ಗುರಿ ಅಂತ ಹೇಳಿದಂಗೆ ಸೋಮ ಭೀಮರನ್ನು ಕರ್ಕೊಂಡು ಅರಣ್ಯದೊಳಗೆ ತಿರುಗಾಡಕತ್ತಾರ. ಆವಾಗ ಸಿದ್ಧಾರೂಢರನ್ನು ಸೋಮ ಭೀಮರು ಕೇಳ್ತಾರ, ಯಾಕೆ ಇಷ್ಟು ಸಣ್ಣ ವಯಸ್ಸಿನೊಳಗೆ ನಾವು ಗುರು ಶೋಧನೆಯನ್ನು ಮಾಡೋದು ಅಂತ ಕೇಳಿದಾಗ ಸೋಮ ಭೀಮಗ ಹೇಳ್ತಾರೆ, ಸಂಸಾರ ಅನ್ನೋದೈತಲ್ಲಪ್ಪ, ಇದು ನಮ್ಮನ್ನು ಯಾವಾಗಲೂ ಬಿಡ ಬಿಡಾಕ ಅವಕಾಶ ಕೊಡೋದಿಲ್ಲ. ಸಣ್ಣವರಿದ್ದಾಗ ಒಂದು ಥರ ಬ್ಯಾಡಂತೈತಿ, ಯೌವನ ಬಂದಾಗ ಒಂದು ಥರ ಬ್ಯಾಡಂತೈತಿ, ವೃದ್ಧಾಪ್ಯ ಬಂದಾಗ ಒಂದು ಥರ ಬ್ಯಾಡಂತೈತಿ. ಅದಕ್ಕೆ ಯಾವಾಗಾದರೂ ಇದು ಬಿಟ್ಟು ಹೋಗಾಕ ಕೊಡೋದನ ಇಲ್ಲ ಅಂದ ಮ್ಯಾಲೆ ಸಣ್ಣವರಿದ್ದಾಗನ ಬಿಟ್ಟು ಹೋಗಿ ಮುಕ್ತರಾಗಬೇಕಪ್ಪ ಅಂಥೇಳಿ ವಿಶೇಷವಾಗಿ ಹೇಳ್ತಾರೆ. ಹಂಗೆ ಎಷ್ಟೋ ದಿವಸ ಸೋಮ ಭೀಮರನ್ನ ಕರ್ಕೊಂಡು ಇವರು ಹೋಗುವಾಗ ಹೊಟ್ಟೆ ಹಸಿತೈತಿ. ಹೊಟ್ಟೆ ಹಸಿದು ಸೋಮ ಭೀಮ ನಮಗಿನ್ನ ನಡೆಯೋಕ್ಕಾಗೋದಿಲ್ಲಪ್ಪ ಅಂತ ದುಃಖ ಪಡ್ತಿರ್ತಾರೆ. ಆವಾಗ ಒಂದು ಶಿವನ ದೇವಾಲಯ ಅಲ್ಲಿ ಹೋಗಿ ಮಲ್ಕೊಳ್ತಾರೆ. ಸಿದ್ಧ ಬಾಲಕರು ಏನು ಮಾಡ್ತಾರಂದ್ರೆ ಬೆಳಗ್ಗೆ ಪೂಜಾರಿ ಬರುವಂತಹ ಸಮಯದೊಳಗೆ ಅಲ್ಲಿದ್ದಂತಹ ದೊಡ್ಡದೊಂದು ನಂದಿ ವಿಗ್ರಹ, ಆ ಬಸವಣ್ಣನ ವಿಗ್ರಹದ ಮೇಲೆ ಹೋಗಿ ಕುಂಡಿರ್ತಾರೆ. ಅದನ್ನು ನೋಡಿದಂತಹ ಪೂಜಾರಿ ಸಿಟ್ಟಿಗೆದ್ದ ಅವರನ್ನು ಕೇಳ್ತಾನೆ, ಯಾರೋ ನೀನಂತ ಹೇಳ್ಕಾರ. ನಾನಾ ಪರಮಾತ್ಮ ಬ್ರಹ್ಮ ಅಂತಾರವರು. ನೀ ಅಂಥ ಬ್ರಹ್ಮೋ ಅಲ್ಯಾಕ ಕುಂತಿ ಅಂತ ಕೇಳಿದ ಕೂಡಲೇ ಈ ಒಂದು ಕಲ್ಲಿನೊಳಗೆ ದೈವಿ ಶಕ್ತಿಯನ್ನು ತುಂಬಬೇಕಂತೇಳಿ ಕುಂತೀನಿ ಅಂತಂದು ಬಿಡ್ತಾರವ್ರು. ಸಿಟ್ಟು ಬಂದ ಅವರನ್ನು ಹೊಡ್ಯಾಕಂತ ಹೇಳಿಕಾರ ಕೈ ಮ್ಯಾಲೆ ಎತ್ತತಾನ, ಅವನ ಕೈ ಅಲ್ಲೇ ಹಿಡ್ದಂಗೆ ಆಗಿಬಿಡ್ತೈತಿ, ಕೆಳಗೆ ಬರೋದಿಲ್ಲ. ಆವಾಗ ಇವ ಯಾರೋ ಮಹಾತ್ಮನ ಅದಾನಂತ ಹೇಳಿ ತಿಳ್ಕೊಂಡು ನನ್ನ ತಪ್ಪಾಗ್ಯದ ಕ್ಷಮಾ ಮಾಡಂತ ಕೇಳಿದಾಗ ಮತ್ತು ಅವನ ಕೈ ನೆಟ್ಟಗಾಗ್ತೈತಿ. ಆವಾಗ ಸಿದ್ಧ ಬಾಲಕರ ಪಾದವನ್ನು ಹಿಡಿದು ನಿಮ್ಮನ್ನು ದರ್ಶನ ಮಾಡಿ ನಾ ಧನ್ಯನಾದೆ ಅಂತ ನಾವು.
ಆವಾಗ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ರಿ ಅಂತ ಹೇಳ್ತಾನೆ. ಆವಾಗ ಇಲ್ಲೇ ಪ್ರಸಾದ ತೊಗೊಂಡು ಬಾ ಅಂತ ಆಜ್ಞೆ ಮಾಡ್ತಾರೆ. ಆ ಪೂಜಾರಿ ಎಲ್ಲ ಥರದ ಪ್ರಸಾದಗಳನ್ನು ಮಾಡಿಕೊಂಡು ಆ ಗುಡಿಗೆ ಬಂದು ಸಿದ್ಧಾರೂಢರ ಮುಂದೆ ಎಲ್ಲ ಪ್ರಸಾದವನ್ನು ಇಡ್ತಾನೆ. ಅಲ್ಲೇ ಹಸಿವಿನಿಂದ ಬಳಲಿ ನಿದ್ದೆಗೆ ಜಾರಿದಂತಹ ಸೋಮ ಭೀಮರನ್ನು ಎಬ್ಬಿಸಿ ಅವರಿಗೆ ಏನು ಮಾಡ್ತಾನಂತಂದ್ರೆ ಪ್ರಸಾದವನ್ನು ಕೊಡ್ತಾನೆ. ಮುಂದೆ ಆ ಪೂಜಾರಿಗೆ ಅಲ್ಲಿ ಬಂದಂಥ ಭಕ್ತರಿಗೆ ಮೋಕ್ಷದ ಒಂದು ಉಪದೇಶವನ್ನು ಸಿದ್ಧ ಬಾಲಕರು ಮಾಡ್ತಾರೆ. ಮಾಡಿ ಅಲ್ಲಿಂದ ಮತ್ತವರು ಏನು ಮಾಡ್ತಾರಂದ್ರೆ ಮುಂದೆ ತಮ್ಮ ಒಂದು ಗುರು ಶೋಧನೆಯ ಮಾರ್ಗವನ್ನು ಹಂಗೆ ಅಕ್ರಮ ಮಾಡ್ಕೋತ ಹೋಗ್ತಿರ್ತಾರೆ. ಆ ಸಮಯದೊಳಗೆ ಸೋಮ ಭೀಮ ಇವರಿಬ್ಬರಿಗೂ ಅತಿಯಾದ ತೊಂದರೆ ಆಗ್ತಿರ್ತದೆ. ಉಪವಾಸ, ನಿದ್ದೆಗೆಡುವುದು, ಆಮೇಲೆ ಬರಿಗಾಲಿನಿಂದ ನಡೆಯೋದು, ಬಿಸಿಲು, ಗಾಳಿ ಇದೆಲ್ಲ ಸಹನೆ ಆಗೋದಿಲ್ಲ. ನೀ ಹೆಂಗಾರೆ ಮಾಡಿ ನಮಗೆ ಹೊಳ್ಳಿ ಕಳಿಸಿಬಿಡಪ್ಪ, ನಮ್ಮಿಂದ ಈ ಗುರು ಶೋಧನೆ ಸಾಧ್ಯವಿಲ್ಲ. ಮನೆಗೆ ಹೋಗಿ ನಮ್ಮ ಅವ್ವ ಅಪ್ಪನ ನಾವು ನೋಡಿ ಅವ್ರ ಜೋಡಿ ಆನಂದದಿಂದ ಇರ್ತೇವೆ ಅಂಥೇಳಿ ಭಾಳ ಹೇಳಿದ ಕೂಡಲೇ ಸಿದ್ಧ ಬಾಲಕರು ಅವರಿಗೆ ಹೇಳ್ತಾರೆ ಏನಂದ್ರೆ, ಯಾವುದೋ ಜನ್ಮದ ಪುಣ್ಯದ ಫಲ ಇದ್ದಿದ್ದಕ್ಕೆ ನಾನು ಬೆನ್ನು ಹತ್ತಿ ಬಂದಿದ್ರಿ, ನಿಮಗೆ ಯಾವಾಗಲೂ ಒಳ್ಳೆಯದಾಗಲಿ, ಸುಖದಿಂದ ಸಂಸಾರವನ್ನು ಮಾಡ್ರಿಪ್ಪ ಅಂಥೇಳಿ ಅವರಿಗೆ ಮತ್ತೆ ಹೊಳ್ಳಿ ಕಳಿಸಿ ಗುರುಶೋಧನೆಯ ತಮ್ಮ ಕಾರ್ಯವನ್ನು ಅವರು ಯಾವಾಗಲೂ ಸಹಿತ ಮುಂದುವರಿಸಿ ಸಿದ್ಧ ಬಾಲಕರು ಎಷ್ಟು ತೊಂದರೆ ಬಂದರೂ ಸಹಿತ ತಮ್ಮ ಒಂದು ಗುರುಶೋಧ ಕಾರ್ಯವನ್ನು ಮುಂದೆ ನಡೆಸಿದ್ದಾರೆ. ಹೆಂಗೆ ಆ ಮೃಖಂಡ ಮಹರ್ಷಿಗಳಿಗೆ ಮಕ್ಕಳಾಗಿಲ್ಲ ಅಂಥೇಳಿ ವಿಶೇಷವಾದಂಥ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಪರಮಾತ್ಮನ ಸಾಕ್ಷಾತ್ಕಾರ ಆಗಿ ನಿನಗೆ ಒಂದು ಗಂಡ ಮಗ ಹುಟ್ಟತೈತಿಪ್ಪ, ಆದ್ರೆ ಆ ಗಂಡ ಮಗನ ಆಯಸ್ಸು ಕೇವಲ ಹದಿನಾರು ವರ್ಷ ಇರ್ತೈತಂತ ಪರಮಾತ್ಮ ಹೇಳ್ತಾನ. ಆ ಮೃಖಂಡ ಮಹರ್ಷಿಗಳು ತಮ್ಮ ಮಗ್ಗ ಮಾರ್ಕಂಡೇಯ ಅಂತ ಹೆಸರಿಡ್ತಾರೆ. ಯಾವಾಗ ಮಗ್ಗ ಹದಿನಾರು ವರ್ಷ ಆಗತೈತಿ ಆವಾಗ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ತನ್ನ ಮಗನ ಕಿವಿ ಒಳಗೆ ಹೇಳ್ತಾರೆ ಮೃಖಂಡ ಮಹರ್ಷಿಗಳು. ಶಿವನ ದೇವಾಲಯದಲ್ಲಿ ಹೋಗಿ ಕುಂಡ್ರಪ್ಪ ಅಂತ ಹೇಳ್ತಾರೆ. ಆವಾಗ ತಂದೆನ ಗುರುವಾದ ಆ ಗುರು ಮಾಡಿದಂಥ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಅಖಂಡವಾಗಿ ಮಾರ್ಕಂಡೇಯ ಮಹರ್ಷಿಗಳು ಶಿವನ ದೇವಾಲಯದಲ್ಲಿ ಜಪಿಸಿದ ಫಲವಾಗಿ ಯಮ ಹಾಕಿದಂಥ ಪಾಶದಿಂದ ಅವನನ್ನು ಮುಕ್ತನನ್ನಾಗಿ ಮಾಡಿ ಅವನಿಗೆ ಪೂರ್ಣಾಯಸ್ಸವನ್ನು ಪರಮಾತ್ಮ ಅನುಗ್ರಹಿಸಿದ ಅಂತ ಹೇಳ್ಕಾರ ನಮಗೆ ಪುರಾಣದಿಂದ ಗೊತ್ತಾಗತೈತಿ. ಅದಕ್ಕೆ ಗುರುಮಾರ್ಗ ತಂದೆನ ಗುರುವಾಗಿ ಅವನ ಒಂದು ಮರಣವನ್ನು ಹೆಂಗೆ ಮುಂದೆ ದೂಡಿದ ಹಂಗೆ ಗುರುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದಕ್ಕೆ ಆ ಗುರುವಿನ ಸೇವೆಯನ್ನು ಮಾತ್ರ ನಾವು ಏನು ಮಾಡಬೇಕಾಕತ್ತಂದ್ರೆ ಅಖಂಡವಾಗಿ ಮಾಡಲಿಕ್ಕೆ ಬೇಕಾಕತಿ. ಪರಮೇಶ್ವರಾಚೆ ನಾಮಸ್ಮರಣ ಕೇಲ್ಯಾನೆ ಮನ ಸಶಕ್ತ ಬನತೆ ಆಣಿ ಧೈರ್ಯ ಸ್ಥೈರ್ಯ ಅಂಗಿ ಬನತೆ ಅಂತ ಹೇಳಿಕಾರ ಭಾಳ ಚಂದ ಹೇಳ್ತಾರೆ. ಪರಮೇಶ್ವರನ ಧ್ಯಾನವನ್ನು ಮಾಡುವುದರಿಂದ ಮನಸ್ಸಿಗೆ ಧೈರ್ಯ ಬರ್ತೈತಿಪ್ಪ ಅಂತ ಹೇಳ್ತಾರೆ. ಹಂಗೆ ಹಗಲಿ ರಾತ್ರಿ ಶಿವಸ್ಮರಣೆಯನ್ನು ಮಾಡ್ಕೊಂತ ಸಿದ್ಧ ಬಾಲಕರು ತಮ್ಮ ಒಂದು ಗುರು ಶೋಧ ಮಾರ್ಗದಲ್ಲಿ ನಡೆದಾಗ ಒಂದು ಗುಹೆ ಒಳಗೆ ಹೋಗಿ ಭಾಳ ದುಃಖ ಪಡ್ತಿರ್ತಾರೆ. ಯಾಕಪ್ಪ ಸದ್ಗುರುನಾಥ ನನಗೆ ಭೇಟಿ ಆಗವಾಲೆ ಅಂಥೇಳಿ ದುಃಖ ಪಡ್ತಿರ್ತಾರೆ. ಒಂದು ಸ್ವಲ್ಪ ನಿದ್ದೆ ಹತ್ತಿದಂಗೆ ಆಕ್ಕತಿ. ಆವಾಗ ಅವರಿಗೆ ಒಂದು ದೃಷ್ಟಾಂತ ಆಗ್ತೈತಿ, ಚಿಂತೆ ಮಾಡಬೇಡ, ನಾ ಇಲ್ಲೇ ಗುಡ್ಡದ ಕೆಳಗದನಿ, ಇಲ್ಲಿ ಬಂದು ನನಗೆ ಭೇಟಿ ಆಗು ಅಂತ ಹೇಳಿಕಾರ ಆ ಒಂದು ದೇವರ ಭೂಪುರ ಅನ್ನುವಂತಹ ಪುಣ್ಯ ಗ್ರಾಮದ ದರ್ಶನ ಆಗ್ತೈತಿ ದೃಷ್ಟಾಂತದೊಳಗೆ. ದೇವರ ಭೂಪುರದಲ್ಲಿ ಇರುವಂತಹ ಗಜದಂಡ ಮಹಾಸ್ವಾಮಿಗಳ ಕಂಡಂಗಾಗಿ ಸಿದ್ಧ ಬಾಲಕರು ಏನು ಮಾಡಕತ್ತಾರಂದ್ರೆ ಅತ್ಯಂತ ಆನಂದಭರಿತರಾಗಿ ಏನು ಮಾಡಕತ್ತಾರಂದ್ರೆ ಆ ದೇವರ ಭೂಪುರದ ಕಡೆ, ಅಂದ್ರೆ ರಾಯಚೂರು ಜಿಲ್ಲೆ ಸುರಪುರ ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕಿನೊಳಗಿರುವಂತಹ ಆ ಒಂದು ಅಮರೇಶ್ವರ ಪುಣ್ಯಕ್ಷೇತ್ರದ ಸಮೀಪ ಇರುವಂತಹ ದೇವರ ಭೂಪುರದ ಕಡೆ ಓಡಿ ಹೊಂಟಾರ. ಆನಂದ ಬಾಷ್ಪಗಳನ್ನು ಸುರಿಸ್ಕೋತ ಏನು ಮಾಡಕತ್ತಾರಪ್ಪ ಅಂದ್ರೆ ಅಲ್ಲಿ ಯಾವಾಗಲೂ ಸಹಿತ ಹೊಂಟಾರ. ಕಲ್ಯಾಣ ಅಂತ ಹೇಳಿಕಾರ ನಾಮವನ್ನು ಹೊಂದಿದಂತಹ ಬ್ರಹ್ಮಚೈತನ್ಯ ಮಹಾರಾಜರು ಏನು ಮಾಡಿದ್ರಪ್ಪ ಅಂತಂದ್ರೆ ತುಕಾಮಾಯಿ ಅನ್ನುವಂಥ ತಮ್ಮ ಗುರುಗಳ ದರ್ಶನಕ್ಕೆ ಹೋದ ಕೂಡಲೇ ಅವರು ಹೇಳ್ತಾರ ಏನಂತಂದ್ರೆ ದರೋಡೆಕೋರ ಆಲ ದರೋಡೆಕೋರ ಅಂತ ಹೇಳ್ಕಾರ. ಅಂದ್ರೆ ಒಬ್ಬ ಕ ತುಳ್ ತುಡುಗು ಬಂದ ಅಂತ ಹೇಳ್ಕಾರ. ಆವಾಗ ಅವರಿಗೆ ಸಿಟ್ಟು ಬರಲಿಲ್ಲ. ಹೌದಪ್ಪ, ನಾ ದರೋಡೆಕೋರನ ಖರೆ, ನಿಮ್ಮೊಳಗಿದ್ದಂಥ ಜ್ಞಾನವನ್ನು ದರೋಡೆ ಮಾಡಲಿಕ್ಕೆ ನಾ ಬಂದನಿ ಅಂತ ಹೇಳ್ತಾರೆ. ನನ್ನ ಒಂದು ಶಿಷ್ಯನಾಗಬೇಕಂದ್ರೆ ಭಾಳ ಕಠಿಣ ಐತೆ ಅಂಥೇಳಿ ಕಲ್ಲು ಕಲ್ಲು ಒಗಿತಾರೆ ಆ ಬ್ರಹ್ಮ ಚೈತನ್ಯ ಮಹಾರಾಜರ ಮೇಲೆ. ಆ ಕಲ್ಲುಗಳನ್ನು ಪ್ರಸಾದ ಅಂತ ಹೇಳ್ಕಾರ ಆ ಬ್ರಹ್ಮಚೈತನ್ಯ ಮಹಾರಾಜರು ಏನು ಮಾಡ್ತಾರಂದ್ರೆ ಸ್ವೀಕಾರ ಮಾಡ್ತಾರೆ. ಹಿಂಗೆ ತುಕಾರಾಮ ಚೈತನ್ಯರಿಂದ ಪೂರ್ಣ ಅನುಗ್ರಹಕ್ಕೆ ಅವರು ಸಹಿತ ಪಾತ್ರರಾಗ್ತಾರೆ ಅಂತ ಹೇಳಿಕಾರ ಹೇಳ್ತಾರೆ. ಹಂಗೆ ಯಾಜ್ಞವಲ್ಕ್ಯ ಋಷಿಗಳ ಹಂತೇಕ ಭಾಳ ಜನ ಶಿಷ್ಯರಿದ್ದರು. ಅದರೊಳಗೆ ಜನಕರಾಜನೂ ಒಬ್ಬನಿದ್ದ. ಎಲ್ಲರ ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಎಲ್ಲರ ಮನೆಗಳಿಗೂ ಬೆಂಕಿ ಹತ್ತಿ ಬಿಡ್ತೈತಿ. ಎಲ್ಲ ಶಿಷ್ಯರು ಗುರು ಬೋಧನೆಯನ್ನು ಕೇಳ್ತಿದ್ರೂ ಸಹಿತ ಅದನ್ನು ಅರ್ಧಕ್ಕೆ ಬಿಟ್ಟು ತಮ್ಮ ತಮ್ಮ ಮನೆಗೆ ಹತ್ತಿದಂಥ ಬೆಂಕಿ ಆರ್ಸಕ್ಕೆ ಓಡಿ ಹೋಗ್ತಾರೆ. ಆ ಕಡೆ ಜನಕರಾಜನ ಅರಮನೆಗೂ ಬೆಂಕಿ ಹತ್ತತೈತಿ. ಜನಕರಾಜನಿಗೆ ಅವನ ಪತ್ನಿ ಹೇಳ್ತಾಳೆ, ನಮ್ಮ ಅರಮನೆಗೆ ಬೆಂಕಿ ಹತ್ತೈತಿ ಅಂಥೇಳಿ. ಜನಕರಾಜ ಹೇಳ್ತಾನೆ ಏನಂದ್ರೆ, ಅದು ನಂಬದಿದ್ರೆ ಉಳಿತೈತಿ, ನಂಬದು ಇಲ್ಲ ಅಂದ್ರೆ ಸುಟ್ಟು ಹೋಗ್ತೈತಿ. ಗುರುವಿನ ಸೇವೆ ಮಾಡುವಾಗ ಅದರ ಚಿಂತೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಆವಾಗ ಪೂರ್ಣ ಕೃಪಾದೃಷ್ಟಿಯನ್ನು ಯಾಜ್ಞವಲ್ಕ್ಯರು ಜನಕರಾಜನ ಮೇಲೆ ಮಾಡ್ತಾರೆ. ಹಂಗೆ ನಾವೆಲ್ಲ ಹೆಂಗದೇವಂದ್ರೆ ಸಂಸಾರದೊಳಗೆ ಏನೈತೋ ಅದನ್ನು ಮೊದಲು ಮುಗಿಸ್ಕೊಂಡು ಆಮೇಲೆ ಈ ಕಡೆ ಬರ್ತೀವಿ ನಾವು. ಇದೇ ನಮ್ಮದು ತಪ್ಪು. ಅದಕ್ಕಾಗಿ ಎಂಥ ಭಕ್ತಿ ಮಾಡ್ಬೇಕಂದ್ರೆ ಏನು ಹೋದ್ರೂ ಸಹಿತ, ಏನು ಕಷ್ಟ ಬಂದ್ರೂ ಸಹಿತ ಅವನ ಚಿಂತನೆ ಒಳಗನೆ ಇರಬೇಕ್ರಿ. ಈ ಸಾಧನೆಯನ್ನು ನಾವು ಯಾವಾಗಲೂ ಸಹಿತ ಮಾಡ್ಕೋತಾನೆ ಇರಬೇಕು. ಸಮರ್ಥ ರಾಮದಾಸರ ಹಂತೇಕ ಅನೇಕ ಜನ ಶಿಷ್ಯಂದಿರು ಇದ್ದರು. ಅದರೊಳಗೆ ಕಲ್ಯಾಣ ಅನ್ನುವಂಥ ಒಬ್ಬ ಶಿಷ್ಯನೂ ಇದ್ದ. ಪರೀಕ್ಷಾ ಮಾಡೋಣ ಅಂತ ಹೇಳಿ ತಿಳ್ಕೊಂಡು ಒಂದು ದಿವಸ ಸಮರ್ಥ ರಾಮದಾಸರ ಕಾಲು ಒಡೆದು ಸೋರ್ತಿತ್ತು. ಏನಾಗ್ಯದ ಅಂತ ಎಲ್ಲ ಶಿಷ್ಯರು ಕೇಳಿದಾಗ, ನನಗದೊಂದು ಹುಣ್ಣಾಗ್ಯದಪ್ಪ, ನಾ ಇನ್ನು ಬದುಕುವುದಿಲ್ಲ, ನಾ ಬದುಕಬೇಕಂದ್ರೆ ಈ ಹುಣ್ಣನ್ನು ಯಾರಾದರೂ ನೆಕ್ಕಬೇಕು, ಅವರು ಸಾಯ್ತಾರಂದ ಕೂಡಲೇ ಯಾರೂ ಮುಂದೆ ಬರಲಿಲ್ಲ. ಆದ್ರೆ ಕಲ್ಯಾಣ ಅನ್ನುವಂಥ ಶಿಷ್ಯ ಮಾತ್ರ ಓಡಿ ಬಂದು ಆ ಸದ್ಗುರುವಿನ ಹುಣ್ಣನ್ನು ನೆಕ್ತಾನ. ಆವಾಗ ಏನಾಗ್ತೈತಿ ಅಂತಂದ್ರೆ ಆ ಪೂರ್ಣವಾದಂಥ ಕೃಪಾ ಆ ಸಮರ್ಥ ರಾಮದಾಸರದು ಕಲ್ಯಾಣನ ಮೇಲೆ ಆತು. ಕಲ್ಯಾಣ ಮಹಾತ್ಮ ಅಂತ ಹೇಳಿಕಾರ ಒಬ್ಬ ಅವತಾರಿ ಪುರುಷರನ್ನ ಆಗಿ ಹೋದರು. ಹಿಂಗೆ ಸಿದ್ಧ ಬಾಲಕರಿಗೆ ದೃಷ್ಟಾಂತ ಆದ ಕೂಡಲೇ ಗಜದಂಡ ಮಹಾಸ್ವಾಮಿಯ ಮಠದ ಮುಂದೆ ಹೋಗಿ ನಿಲ್ತಾರ. ಎದುರಿಗೆ ಬರುವಂತಹ ಸಿದ್ಧ ಬಾ ಬಾಲಕನನ್ನು ದೂರದಿಂದ ನೋಡಿದಂತಹ ಗಜದಂಡ ಮಹಾಸ್ವಾಮಿಗಳು ತಮ್ಮ ಲಿಂಗದೊಳಗನ ಸಿದ್ಧನನ್ನು ಕಂಡಿರ್ತಾರೆ. ಇವ ಸಾಮಾನ್ಯನಲ್ಲ, ಪರಮಾತ್ಮನಿದ್ದಾನ, ಜಗತ್ತುದ್ಧಾರ ಮಾಡವನಿದ್ದಾನ, ನನ್ನ ಬೆಟ್ಟಿಗಾಗಿ ಬರಾಕತ್ತಾನ, ಶಿಷ್ಯನಾಗಕತ್ತಾನ, ಇವನನ್ನು ತಿದ್ದಬೇಕು ಅಂತ ಹೇಳಿ ತಿಳ್ಕೊಂಡು ನೀ ಯಾರೋ ಇಲ್ಲಿ ಯಾಕೆ ಬಂದು ದೂರ ಸರಿ ಅಂತಂದ್ರಂತ.
ದೂರ ಸರದ ನಿಂತರು ಸಿದ್ಧ ಬಾಲಕರು. ಗುರುವಿನ ಮುಖದಿಂದ ಬಂದಂತಹ ಆ ಧ್ವನಿ ನನ್ನ ಒಂದು ನನಗೆ ಉಪದೇಶ ಅಂತ ಹೇಳಿ ತಿಳ್ಕೊಂಡು ಸಿದ್ಧ ಬಾಲಕರು ತನುಮನ ಚತುರ್ವಿಧವಾದಂತಹ ಸೇವೆಯನ್ನು ಅಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ ಮಾಡಿದರು. ಅಂಗಳ ಕಸ ಹೊಡೆಯೋದು, ನೆಲ ಒರೆಸೋದು, ಬಟ್ಟೆ ತೊಳೆಯೋದು, ಭಿಕ್ಷಾ ಬೇಡ್ಕೊಂಡು ಬರೋದು, ಕಟ್ಗೆ ತೊಗೊಂಡು ಬರೋದು, ಸದ್ಗುರುವಿನ ಕುದುರೆ ಸಾಕೋದು, ಅದರ ಲದ್ದಿ ಬಳಿಯೋದು, ಹಿಂಗೆ ಅನೇಕ ಸೇವೆಗಳನ್ನು ಸಿದ್ಧ ಬಾಲಕರು ವಿಶೇಷವಾಗಿ ಮಾಡಿ ಗುರು ಧ್ಯಾನದೊಳಗನ ತಲ್ಲೀನರಾಗಿ ಗಜದಂಡ ಮಹಾಸ್ವಾಮಿಯ ಸನ್ನಿಧಾನದೊಳಗೆ ನಿಂತಾರ. ಮುಂದಿನ ಭಾಗದೊಳಗೆ ಆಯಿಯವರು ಯಾವ ವಿಷಯವನ್ನು ಹೇಳ್ತಾರಂಥೇಳಿ ಕೇಳಿ ಧನ್ಯರಾಗೋಣ.